Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವಂತೂ ತುಂಬ ಖುಷಿಯಾಗಿರ್ತಾನೆ. ಭಾಗ್ಯನಿಗೆ ದುಡ್ಡು ಸಿಕ್ಕಿಲ್ಲ, ಹೇಗಿದ್ದರು 32,000 ಮಾತ್ರ ಸಿಕ್ಕಿರೋದು, ಹಾಗಾಗಿ 8,000 ರೂಪಾಯಿ ಇಲ್ಲ, ಅವಳು ಕಟ್ಟೋಕ್ಕಾಗಲ್ಲ ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಆದರೆ ಭಾಗ್ಯ ಬಂದಮೇಲೆ, ಓ ಅಂತೂ ಇಂತೂ ಬಂದರು ನೋಡಿ ಭಾಗ್ಯ ಮೇಡಮ್ನವರು, ಇವ್ರ ಕೈಯಲ್ಲಿ ಕಟ್ಟೋಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ಭಾಗ್ಯ ಬಂದು ದುಡ್ಡು ಕೊಡ್ತಾರೆ. ಸರ್, ಅವ್ರದ್ದು 40,000 ಇಲ್ಲ ಅಲ್ವಾ, ಈಗಲೇ ನೀವು ಮನೆಯನ್ನು ಖಾಲಿ ಮಾಡಿಸ್ಬಿಡಿ ಇವ್ರ ಕೈಯಲ್ಲಿ ಅಂತ ಹೇಳಿ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ನಗ್ತಾ ಇರ್ತಾರೆ. ಆಗ ಬ್ಯಾಂಕ್ನವ್ರು ಹೇಳ್ತಾರೆ, ಇಲ್ಲ ಇದ್ರಲ್ಲಿ 40,000 ಇದೆ ಪೂರಾ, ನಾವು ಈ ಮನೆ ಖಾಲಿ ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿ ಹೇಳಿದ ತಕ್ಷಣ ಈ ಕಡೆ ತಾಂಡವ್ ಹಾಗೆ ಮತ್ತು ಶ್ರೇಷ್ಠನಿಗೆ ಶಾಕ್ ಆಗುತ್ತೆ. ಅವ್ರ ಬ್ಯಾಂಕ್ನವರು ಮನೆಯಿಂದ ಆಚೆ ಹೋದ್ಮೇಲೆ ಶ್ರೇಷ್ಠ ತಾಂಡವಿಗೆ ಮನೆಯವರೆಲ್ಲ ಬೈದು, ಮುಗೀತಲ್ವ ಇನ್ನು ನೀವು ಆಚೆ ಹೋಗ್ರಿ ಅಂತ ಹೇಳಿ ಕಳಿಸ್ತಾರೆ. ಆಚೆ ಬಂದು ಶ್ರೇಷ್ಠ ತಾಂಡವ್ ಇಬ್ಬರು ಮಾತಾಡ್ತಾ ಇರ್ತಾರೆ. ಛೇ, ಈ ಎಮ್ಮೆ ನೋಡಿದ್ರೆ ಮಾಡಿಬಿಟ್ಲಲ್ಲ, ದುಡ್ಡು ಅಡ್ಜಸ್ಟ್ ಮಾಡಲ್ಲ, ಮನೆ ಕೈ ಬಿಟ್ಟು ಹೋಗುತ್ತೆ ಅಂತ ಅಂದ್ಕೊಂಡ್ರೆ ಏನೇನೋ ಆಯಿತು, ಇವಳು ನನ್ನ ಮುಂದೆನೇ ಗೆದ್ದು ಬಿಟ್ಲಲ್ಲ, ನಾನೇನೋ ಅಂದ್ಕೊಂಡೆ ಇವಳು ಸೋತು ನನ್ನ ಮುಂದೆ ಕಾಲೂರಿ ಬೇಡ್ಕೊತಾಳೆ, ತಪ್ಪಾಯಿತು ಅಂತ ಹೇಳಿ ಅಂದ್ಕೊಂಡೆ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಭಾಗ್ಯ ಬಂದು, ಕನಸು ಕಾಣಿ ಕಾಣಿ, ಆದರೆ ಈ ಇನ್ಮೇಲೆ ಈ ಮನೆಯೂ ನಂದೇ, ಈ ಮನೆಯವರು ನಂದೇ ಅಂತ ಹೇಳಿದಾಗ, ಇಲ್ಲ ಕಣೆ ನಿನ್ನನ್ನು ಇಲ್ಲಿಗೆ ಇಷ್ಟಕ್ಕೆ ಬಿಡಲ್ಲ, ನೋಡ್ತಾ ಇರು ನಾನು ಏನೇನು ಮಾಡ್ತೀನಿ ಅಂತ ಹೇಳಿದಾಗ ಬರ್ತಾಳೆ ಭಾಗ್ಯ. ಬಂದು ಅವನಿಗೆ ಕೈ ಕೊಡ್ತಾಳೆ. ಇದ್ಯಾಕೆ ಕೈ ಕೊಡ್ತಾ ಇದೆಯಾ ಅಂದಾಗ, ಎಲ್ಲಿ ಹಿಡೀರಿ ಅಂತ ಹೇಳಿ ಹ್ಯಾಂಡ್ ಶೇಕ್ ಮಾಡ್ತಾಳೆ. ಬೆಸ್ಟ್ ಆಫ್ ಲಕ್ ಅಂತ ಹೇಳಿ ಹಾಗೆ ಕೈ ತಿರ್ಚಿಬಿಡ್ತಾಳೆ. ಕೈ ತಿರ್ಚಿ ನಗ್ತಾ ಹೋಗಬೇಕಾದ್ರೆ ಈ ಕಡೆ ತಾಂಡವ್ ಕೈ ನೋವಿಗೆ ಒದ್ದಾಡ್ತಾ ಇದ್ದರೆ ಭಾಗ್ಯ ನಕ್ಕೊಂಡು ಹೋಗ್ತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.